ಆರ್ ಕೆ ಕಿಚನ್ ರೆಸಿಪಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರೇಖಾ ಕನ್ನಡತಿ. ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾಳೆಯಿಂದ ದಸರಾ ಪ್ರಾರಂಭ ಅಲ್ವಾ? navarathri Dasara ಆಚರಣೆ ನಾಳೆಯಿಂದ ಪ್ರಾರಂಭ. ಎಲ್ಲರ ಮನೆಯಲ್ಲೂ ಅವರದೇ ಆದಂತಹ ಅನೇಕ ಪದ್ಧತಿಗಳಿರುತ್ತೆ. ನಮ್ಮ ಪದ್ಧತಿಗಳನ್ನು, ನಮ್ಮ ಆಚಾರ ವಿಚಾರಗಳನ್ನು ಬಿಡದೇನೆ ನಾವು ಈ ಹಬ್ಬಗಳನ್ನು ಅಥವಾ ಪ್ರತಿ ಹಬ್ಬಗಳನ್ನು ಆಚರಣೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ನಾಳೆ ಪ್ರಥಮ ದಿನ ಆಗಿರೋದ್ರಿಂದ ಒಂದು ದೇವಿಯ ಒಂಬತ್ತು ಅವತಾರಗಳಲ್ಲಿ, ಅದರಲ್ಲೂ ದುರ್ಗಾದೇವಿ ಒಂಬತ್ತು ಅವತಾರಗಳಲ್ಲಿ ನಾಳೆ ಮೊದಲನೇ ಅವತಾರ ಶೈಲಪುತ್ರಿ. ಇವಳು ಚಂದ್ರಗ್ರಹದ ಆಧಿಪತ್ಯವನ್ನು ಹೊಂದಿರೋದ್ರಿಂದ ಮತ್ತು ಗೂಳಿ ಇವಳ ವಾಹನ ಆಗಿರೋದ್ರಿಂದ ಸ್ನೇಹಿತರೆ, ಶ್ವೇತ ಬಟ್ಟೆಯನ್ನು ಧರಿಸ್ಕೊಂಡು ಈ ಮಾತೆ ಇರ್ತಾಳೆ. ಹಾಗೆಯೇ ಈ ದೇವಿಯ ಒಂದು ಆರಾಧನೆಗೆ ಒಂದು ಪುಟ್ಟ ರಂಗೋಲಿ ಇದೆ. ಈ ರಂಗೋಲಿಯನ್ನು ನೀವು ದೇವಿಯ ಮುಂದೆ ಬಿಡಿಸಿ, ಹಾಗೆ ಒಂದು ಪುಟ್ಟ shloka ಕೂಡ ನಾನಿಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ಹೇಳಿಕೊಂಡು ನಿಮ್ಮ ಕೈಲಿ ಸಾಧ್ಯ ಆದಷ್ಟು ಒಂಬತ್ತು ಅಥವಾ ಹನ್ನೊಂದು ಅಥವಾ ಮೂರು ಸಾರಿ, ಇಪ್ಪತ್ತೊಂದು ಸಾರಿ ಹೇಗೆ ನಿಮಗೆ ಅನುಕೂಲ ಆಗುತ್ತೋ ನಿಮ್ಮ ಸಮಯಕ್ಕೆ ನೋಡಿಕೊಂಡು ನೀವು ಶ್ಲೋಕವನ್ನು ಹೇಳ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ಈ ಒಂದು ದೇವಿಯ ಆರಾಧನೆಯಿಂದ ಖಂಡಿತ ನಮ್ಮ ಅನೇಕ ಸಂಕಷ್ಟಗಳು ಪರಿಹಾರ ಆಗ್ಬೋದು. ನಾವು ದೇವರ ಪೂಜೆಯನ್ನು ಮಾಡಬೇಕು, ಫಲ ಕೊಡೋದು ದೇವರಿಗೆ ಬಿಟ್ಟಿದ್ದು. ಇದ್ರ ಜೊತೆ ಇನ್ನೊಂದು ಪೂಜೆ ಇದೆ, ಯಾವುದಪ್ಪ ಅಂತ ಹೇಳಿದರೆ ವೆಂಕಟೇಶ ಪಾರಿಜಾತ ವ್ರತ. ನಾಳೆಯಿಂದ ಒಂಬತ್ತು ದಿನ ತಪ್ಪದೇ ಈ ವ್ರತವನ್ನು ಕೈಗೊಳ್ಳಿ. ಈ ಒಂಬತ್ತು ದಿನ ಒಂದೊಂದು ಅಧ್ಯಾಯ, ಆ ಪುಸ್ತಕದಲ್ಲಿ ಒಂಬತ್ತು ಅಧ್ಯಾಯಗಳಿದೆ. ಪ್ರತಿದಿನ ಒಂದೊಂದು ಅಧ್ಯಾಯವನ್ನು ಓದ್ತಾ ನಾವು ಒಂದು ವೆಂಕಟೇಶ್ವರ ಅಥವಾ ಮಹಾದೇವಿ ದಿ ದುರ್ಗಾದೇವಿಯ ಆರಾಧನೆ ಮಾಡ್ತಾ ಹೋದಾಗೆ ಅನೇಕ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದನ್ನು ಹೇಳ್ತಾರೆ. ಸೊ ನಾನು ಇದನ್ನು ಅನೇಕ ಸಾರಿ ಮಾಡಿದ್ದೀನಿ, ನೀವು ಮಾಡಲಿ ಅಂತ ನಾ ಈ ಒಂದು ವ್ರತದ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಖಂಡಿತ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ತಪ್ಪದೆ ನೀವೆಲ್ಲರೂ ನಾಳೆಯಿಂದ ಈ ದೇವಿಯ ಆರಾಧನೆಯನ್ನು ಮಾಡಿ ಆ ದೇವಿಯ ಪ್ರೀತಿಗೆ ಪಾತ್ರರಾಗಿ. ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳಿರೋದೇ, ಆ ಕಷ್ಟಗಳನ್ನು ಪರಿಹರಿಸುವಂತ ನಾವು ದೇವರ ಹತ್ರ ಬೇಡ್ಕೋಬೇಕೇ ವಿನಃ ಮನುಷ್ಯನ ಹತ್ರ ಕೇಳೋದ್ರಲ್ಲಿ ಅರ್ಥನೇ ಇಲ್ಲ. ಸೊ ಎಲ್ಲರೂ ಹಿಂದೊಂಥರ ಇರ್ತಾರೆ, ಮುಂದೊಂಥರ ಇರ್ತಾರೆ. ಹಾಗಾಗಿ ಆ ದೇವರೇ ನಮಗೆ ದೊಡ್ಡವನು, ದೇವ್ರ ಹತ್ರನೇ ನಾವು ನಮ್ಮ ಕಷ್ಟ ನೋವು ನಲಿವನ್ನು ಹೇಳ್ಕೊಳೋದು ಬೆಟರ್ ಅಂತ ನನಗನ್ಸುತ್ತೆ. ನಾಳೆಯಿಂದ ಎಲ್ಲ ಹಾಲಿಡೇಸ್ ಪ್ರಾರಂಭ ಆಗಿರೋದ್ರಿಂದ ಮಕ್ಕಳಿಗೂ ಕೂಡ ಪೂಜಾ ವಿಧಾನಗಳನ್ನು, ಪೂಜೆಯ ಮಹತ್ವವನ್ನು ತಿಳಿಸ್ಕೊಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.